ಸ್ನೇಹಿತರೆ, ಶುಭ ನಮಸ್ಕಾರಗಳು. ನರೇಗಾ ಗ್ರಾಮೀಣ ಕಾರ್ಮಿಕರ ವಲಸೆ ತಪ್ಪಿಸಿದ್ದೇನೆ: ಶಾಸಕ ಡಾಕ್ಟರ್ NT Srinivas. ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದಾಗಿ ಗ್ರಾಮೀಣ ಕಾರ್ಮಿಕರಿಗೆ ಉದ್ಯೋಗ ದೊರಕುತ್ತಿದೆ. ಕಾರ್ಮಿಕರು ಉದ್ಯೋಗ ಅರಸಿ ಬೇರೆಡೆ ವಲಸೆ ಅಥವಾ ಗುಳೆ ಹೋಗುವುದನ್ನು ತಪ್ಪಿಸಿದ್ದೇನೆ ಎಂದು ಕೂಡ್ಲಿಗಿ ಶಾಸಕ ಡಾಕ್ಟರ್ NT Srinivas ಅವರು ತಿಳಿಸಿದರು. ಅವರು ಮೊನ್ನೆ ತಾಲೂಕಿನ ಜುಮ್ಮೋಬನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ನರೇಗಾ ಯೋಜನೆ ಅಡಿ ನಡೆಯುತ್ತಿರುವ ಕಾಮಗಾರಿ ವೀಕ್ಷಿಸಿ ಮಾತನಾಡಿದರು. ಇದೇ ವೇಳೆಯಲ್ಲಿ ಕಾರ್ಮಿಕರೊಂದಿಗೆ ಬೆರೆತು ಅವರೊಂದಿಗೆ ಡಾಕ್ಟರ್ ಶ್ರೀನಿವಾಸ್ ಅವರು ಯೋಗಕ್ಷೇಮ ವಿಚಾರಿಸಿ ಕಾರ್ಮಿಕರ ಕೈಯಲ್ಲಿನ ಗುದ್ದಲಿ ಪಡೆದು ಸ್ವತಃ ಶಾಸಕರೇ ಮಣ್ಣು ಅಗೆದರು. ಇದನ್ನು ಕಂಡ ಕಾರ್ಮಿಕರು ಹರ್ಷಗೊಂಡರು. ಶಾಸಕರ ಸರಳತೆ ಹಾಗೂ ಕಾರ್ಮಿಕರ ಮೇಲಿನ ಗೌರವ, ಕಾಳಜಿಯ ಬಗ್ಗೆ ಸಂತಸಗೊಂಡರು. ನಂತರ ಕಾರ್ಮಿಕರನ್ನುದ್ದೇಶಿಸಿ ಮಾತನಾಡಿದರು. ನರೇಗಾ ಯೋಜನೆಯ ಅವಶ್ಯಕತೆ, ಮಹತ್ವದ ಬಗ್ಗೆ ದುಡಿಯುವ ಕೈಗಳಿಗೆ ವಿವರಿಸಿ ಹೇಳಿದರು. ಕೂಡ್ಲಿಗಿ ಕ್ಷೇತ್ರದಲ್ಲಿನ ಕಾರ್ಮಿಕರು ಹಸಿವು ಮುಕ್ತ ಹಾಗೂ ಬಡತನ ಮುಕ್ತವಾಗಲು ಮತ್ತು ಕ್ಷೇತ್ರವನ್ನು ಸರ್ವತೋಮುಖ ಅಭಿವೃದ್ಧಿಪಡಿಸಲು ಸರ್ವ ಪ್ರಯತ್ನ ಮಾಡುತ್ತಿರುವುದಾಗಿ ಅವರು ತಿಳಿಸಿದರು. ರೈತ ಕೂಲಿ ಕಾರ್ಮಿಕರು ಸೇರಿದಂತೆ ಎಲ್ಲ ಕಾರ್ಮಿಕರು ತಮ್ಮ ಜೀವನ ನಿರ್ವಹಣೆಗೆ ಆದಾಯ ಒದಗಿಸಲು ಅವರಿಗೆ ಅಗತ್ಯವಾದ ಉದ್ಯೋಗಗಳನ್ನು ಸೃಷ್ಟಿಸುತ್ತಿದ್ದು, ನರೇಗಾ ಮೂಲಕ ಉದ್ಯೋಗ ಒದಗಿಸಿಕೊಡಲಾಗುತ್ತಿದೆ. ಯೋಜನೆಯ ಸದುಪಯೋಗ ಪಡೆದುಕೊಂಡು ಎಲ್ಲರೂ ಸ್ವಾವಲಂಬಿಗಳಾಗಿ ಸುವ್ಯವಸ್ಥಿತ ಜೀವನ ನಡೆಸಬಹುದಾಗಿದೆ ಎಂದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನರಸಪ್ಪ, ಜುಮ್ಮೋಬನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಿಂಗಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಿಮ್ಮಪ್ಪ, ಉಪಾಧ್ಯಕ್ಷರಾದ ಸಾವಿತ್ರಮ್ಮ ಹಾಗೂ ಸರ್ವ ಸದಸ್ಯರು ಸೇರಿದಂತೆ ಮುಖಂಡರಾದ G Obanna, Papajja, Boranna, Y Sharanesha, E Sharanesha, Sanna Lokesha, Vasappa, Gonchikar, Nagaraj, Huchumallaiah, Hosalli Suryaprakash ಉಪಸ್ಥಿತರಿದ್ದರು. ವರದಿ VG Rishabhendra, Kudligi.
ಏ ಮಾಮ, ಸರಿ ಸರಿ ಸರಿ.
ಏನು ಇದೆಲ್ಲರಿಗೂ ಇಲ್ಲ. ಇದು ಗ್ರಾಮೀಣ ಭಾಗದಲ್ಲಿ ವಾಸ ಮಾಡ್ತಕ್ಕಂಥ 18 ವರ್ಷ ಮೇಲ್ಪಟ್ಟ ಎಲ್ಲರೂ ಈ ಒಂದು ಯೋಜನೆ ಅಡಿಯಲ್ಲಿ ಕೆಲಸ ಮಾಡಬಹುದು. ಎಷ್ಟು ದಿನ ಮಾಡಬಹುದಪ್ಪ ಅಂತಂದ್ರೆ, ಒಂದು ಆರ್ಥಿಕ ವರ್ಷದಲ್ಲಿ ನಿಮಗೆ 100 ದಿನಗಳವರೆಗೆ ಕೆಲಸವನ್ನ ನೀಡ್ತಾರೆ. ನೀವು ಯಾರ್ಯಾರು ನಿಮಗೆ ಒಟ್ಟ ವರ್ಷದಲ್ಲಿ ಯಾವಾಗ ನೀವು ಖಾಲಿ ಇರ್ತೀರ ಆವಾಗ ನೀವು ಒಂದು ನಮೂನೆ 6 ಅಂತ ಇರುತ್ತೆ. ನಮೂನೆ 6 ನಿಮ್ಮ ಮೇಟಿಗಳ ಮುಖಾಂತರ ಅರ್ಜಿಯನ್ನ ಗ್ರಾಮ ಪಂಚಾಯತಿಗೆ ಸಲ್ಲಿಸಿದರೆ 15 ದಿನಗಳ ಒಳಗಡೆ ನಿಮಗೆ ಕೆಲಸ ಕೊಡೋ ಒಂದು ಕ್ರಮವನ್ನ ಗ್ರಾಮ ಪಂಚಾಯತಿಯವರು ತಗೊಳ್ತಾರೆ. ಅದು ಈ ಒಂದು ನಿಮಗೆ ಬಹಳಷ್ಟು ಜನ ನೀವು ಅನಕ್ಷರಸ್ಥರಿರ್ತಾರೆ ಗ್ರಾಮೀಣ ಭಾಗದಲ್ಲಿ. ಅದಕ್ಕಾಗಿಂತಲೇ ಸರ್ಕಾರ ಮೇಟಿಗಳನ್ನು ನೇಮಕ ಮಾಡಿದೆ. ಮೇಟಿಗಳ ಕೆಲಸ ಏನಪ್ಪಾ ಅಂತಂದ್ರೆ, ಯಾರ್ಯಾರು ಕೆಲಸ ಮಾಡೋದಕ್ಕೆ ಅವ್ರು ತಯಾರಿರ್ತಾರೆ, ಅವ್ರ ಕೆಲಸ ಇರಲ್ಲ, ಖಾಲಿ ಇರ್ತಾರೆ.
ಬರ್ರಿ ಬರ್ರಿ, ಅಕ್ಕಿ ಒಂದು ಇಲ್ಲಿ ಕೊಡ್ರಿ. ಕೊಡಮ್ ಇಲ್ಲ, ಇವ್ರ ಕೈ ಸರ್ಕಾರಿ ಕೊಡಮ್.
ಕೊಡು ಕೊಡು.
ಜಾಸ್ತಿ.
ಮಾಡ್ತಾರೆ ಮಾಡ್ತಾರೆ ಬಿಡು, ಮಾಡ್ತಾರೆ ಮಾಡ್ತಾರೆ.
ಸಾಕಾಗ್ಬಿಡ್ತಾ.